ಗ್ರಾಮದ ಜಾತ್ರೆಯ ಪ್ರಯುಕ್ತ ಎಲ್ಲರಿಗೂ ಕೂಡ ಆ ಭಗವಂತನ ಒಂದು ಆಶೀರ್ವಾದ ಸಿಗಲಿ. ವಿಶೇಷವಾಗಿ ನಮ್ಮ ಗೋಪಾಲಣ್ಣವರ ಮಗ ಬಾಬು ಮತ್ತು ಅವರ ಕುಟುಂಬ, ಅಮ್ಮ, ಎಲ್ಲರಿಗೂ ಕೂಡ ಈ ಒಂದು ಜಾತ್ರೆಯ ಮೂಲಕ ಶುಭ ಫಲ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆ ಭಗವಂತ ವೆಂಕಟೇಶ್ವರನ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ. ಹೊಸದಾಗಿ ಇವತ್ತು ಈ ಒಂದು ತೇರನ್ನ ಮಾಡೋ ಮೂಲಕ, ದೇವಸ್ಥಾನವನ್ನ ಮಾಡೋ ಮೂಲಕ ಅದ್ಭುತವಾದಂತ ಕೆಲಸವನ್ನ ಗೋಪಾಲಣ್ಣವರ ಕುಟುಂಬ ಮಾಡಿದೆ. ಆ ಭಗವಂತ ಆ ಕುಟುಂಬಕ್ಕೆ ಒಳ್ಳೆಯದನ್ನ ಮಾಡಲಿ.
ಈ ದಿನ ನಮ್ಮ ರೂಪನಗರದಲ್ಲಿ ಒಂದು ದೊಡ್ಡ ತೇರನ್ನು ಮಾಡೋ ಮೂಲಕ, ಹೊಸ ದೇವಸ್ಥಾನವನ್ನು ಕಟ್ಟೋ ಮೂಲಕ ಸ್ವಾಮಿ ವೆಂಕಟೇಶ್ವರನ ಒಂದು ಬೃಹದಾದಂಥ ರಥದ ಮೂಲಕ ಮೆರವಣಿಗೆಯನ್ನು ಮಾಡುವಂಥದ್ದು, ಜಾತ್ರೆಯ ಮೂಲಕ ದೇವರನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ರೂಪನಗರ ಬಾಬು ಅವರೆಲ್ಲ ಸ್ನೇಹಿತರು, ಗ್ರಾಮಸ್ಥರು ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭವನ್ನ ಈ ಸಂದರ್ಭದಲ್ಲಿ ನಾನು ಶುಭ ಆಗಲಿ ಅಂತ ಹಾರೈಸ್ತೇನೆ. ಈ ಒಂದು ಜಾತ್ರೆಯಿಂದ ಆ ಭಗವಂತನ ಒಂದು ಆಶೀರ್ವಾದದಿಂದ ಬೇಗ ಮಳೆ ಬರಲಿ. ಬೆಂಗಳೂರಲ್ಲಿ ಕಳೆದ 8-9 ತಿಂಗಳಿಂದ ಮಳೆ ಬರದೆ ಈ ಭಾಗದ ಜನಕ್ಕೆ ನೀರಿನ ಸಮಸ್ಯೆ ಆಗಿದೆ. ದೇವರ ಕೃಪೆ ಆದರೆ ಖಂಡಿತ ನಿನ್ನೆ ಪ್ರಾರಂಭ ಆಗಿದೆ ಮಳೆ, ಇನ್ನಷ್ಟು ಮಳೆ ಆಗುತ್ತೆ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ.
ಮೊದಲ ಬಾರಿಗೆ ರೂಪನಗರದಲ್ಲಿ ಇದು ಅದ್ದೂರಿಯಾದಂಥ ಲಕ್ಷ್ಮೀ ವೆಂಕಟೇಶ್ವರ ವ್ರತವನ್ನು ಆಚರಿಸ್ತಾ ಇದ್ದೀವಿ ಸರ್. ಇದು 101 ಅಡಿ ಎತ್ತರ ಇದೆ ಸರ್. ಇದು ನಮ್ಮ ನೆಚ್ಚಿನ ಶಾಸಕರಾದ Satish Reddy ಅವರು ಚಾಲನೆ ಕೊಟ್ಟಿದ್ದಾರೆ. ದೇವರ ಉದಯ ರೂಪನಗರ, ಹೆಂಗರನಗರ, ಕುಂಬಾರ ಗ್ರಾಮಸ್ಥರೆಲ್ಲರೂ ಚೆನ್ನಾಗಿರ್ಲಿ, ಆರೋಗ್ಯವಾಗಿರ್ಲಿ, ಎಲ್ಲ ಸುಖ ಶಾಂತಿ ಇರಲಿ ಅಂತ.
ನೋಡಿ, ಟ್ರ್ಯಾಕ್ಟರ್ಲಿ ನಿಲ್ತಾ ಇಲ್ಲ.
ಟ್ರ್ಯಾಕ್ಟರ್ ಇರ್ತಾವಲ್ಲ, ಅದಕ್ಕೋಸ್ಕರ.